ನಮಸ್ಕಾರ. ಶ್ರೀಮಂತ ದೇವರ ರಾಶಿ ನಕ್ಷತ್ರ. ನೀವು ಈ ರಾಶಿ ನಕ್ಷತ್ರದಲ್ಲಿ ಜನಿಸಿದರೆ ನೋಡ್ಕೊಳ್ಳಿ. ಬ್ರಹ್ಮ ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿರೋದು, ಶಿವ ಮತ್ತು ಕುಬೇರ ಆರಿದ್ರ ನಕ್ಷತ್ರದಲ್ಲಿ, ವಿಷ್ಣು ಶ್ರವಣ ನಕ್ಷತ್ರದಲ್ಲಿ, ಕೃಷ್ಣ ರೋಹಿಣಿ ನಕ್ಷತ್ರದಲ್ಲಿ, ಲಕ್ಷ್ಮಿ ಜ್ಯೇಷ್ಠ ನಕ್ಷತ್ರದಲ್ಲಿ, ಸರಸ್ವತಿ ಪಾರ್ವತಿ ಕಾಳಿ ಆಂಜನೇಯ ಸ್ವಾಮಿ ಮೂಲಾ ನಕ್ಷತ್ರದಲ್ಲಿ, ಲಕ್ಷ್ಮೀ ನರಸಿಂಹಸ್ವಾಮಿ ಸ್ವಾತಿ ನಕ್ಷತ್ರದಲ್ಲಿ, ಪದ್ಮಾವತಿ ಮೃಗಶಿರಾ ನಕ್ಷತ್ರದಲ್ಲಿ, ಶ್ರೀರಾಮ ಪುನರ್ವಸು ನಕ್ಷತ್ರದಲ್ಲಿ, ಶ್ರೀರಾಮನ ತಮ್ಮ ಲಕ್ಷ್ಮಣ ಆಶ್ಲೇಷ ನಕ್ಷತ್ರದಲ್ಲಿ, ಅಯ್ಯಪ್ಪ ಸ್ವಾಮಿ ಉತ್ತರಾಷಾಢ ನಕ್ಷತ್ರದಲ್ಲಿ, ಚಾಮುಂಡೇಶ್ವರಿ ರೇವತಿ ನಕ್ಷತ್ರದಲ್ಲಿ. ನೋಡಿ, ಇಷ್ಟೆಲ್ಲ ದೇವರು ಇದ್ದಾರೆ. ನೀವು ಈ ಒಂದು ನಕ್ಷತ್ರದಲ್ಲಿ ಜನಿಸಿದರೆ ಖಂಡಿತವಾಗ್ಲೂ ಮೂವತ್ತೈದು ವರ್ಷ ಆದ ನಂತರ, ನಲವತ್ತು ವರ್ಷ ಆದ ನಂತರ ಏಳಿಗೆ ಅಭಿವೃದ್ಧಿಗಳೆಲ್ಲ ಕಾಣ್ತೀರ. ಅರ್ಥ ಆಯ್ತಾ? ಯಾಕೆಂದರೆ ನಿಮ್ಮ ಬಡತನಕ್ಕೆ ನೀವೇ ಕಾರಣರು, ನಿಮ್ಮ ಶ್ರೀಮಂತಿಕೆಗೆ ನೀವೇ ಕಾರಣರು, ನಿಮ್ಮ ಬಡತನಕ್ಕೆ ನೀವೇ ಕಾರಣರು, ನಿಮ್ಮ ಏಳಿಗೆ ಅಭಿವೃದ್ಧಿ, ನಿಮ್ಮ ಉನ್ನತ ಮಟ್ಟಕ್ಕೆ ನೀವೇ ಕಾರಣರು. ಇದು ಕಲಿಯುಗ. ಕಲಿಯುಗದಲ್ಲಿ ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು, ಕಂಡಿದ್ದೆಲ್ಲ ಬೇಕು. ಅರ್ಥ ಆಯ್ತಾ? ನಿಮ್ಮ ದುಡ್ಡಿಗೆ ನೀವೇ ಜವಾಬ್ದಾರರು. ಇದು ಈ ಒಂದು ದೇವರ ನಕ್ಷತ್ರಗಳು ನಿಮ್ಮದಾಗಿದ್ದರೆ ಆರಾಧನೆಗಳು ಯಥೇಚ್ಛವಾಗಿ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ನಮಸ್ಕಾರ.